ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಇವತ್ತು ನಾನು ಡಯಟ್ ಟಾಕಲ್ಲಿ ನಿಮಗೋಸ್ಕರ ತೊಗೊಂಡು ಬಂದಿರುವಂಥ ಟಾಪಿಕ್ ನೀರು. ನೀರು ಅಥವಾ ಹೈಡ್ರೇಷನ್ ಅಂತ ನಾವೇನು ಕರಿತೀವಿ, ಈ ವಿಷಯದ ಬಗ್ಗೆ ಒಂದಿಷ್ಟು ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಸಾಮಾನ್ಯವಾಗಿ 8 ಗ್ಲಾಸ್ ನೀರು ಕುಡಿಯೋದು ಅಥವಾ 3 ಲೀಟರ್ ನೀರು ಕುಡಿಯೋದು, ಇವೆಲ್ಲ ಒಂಥರ ಲಾ ಥರ, ಒಂದು ರೂಲ್ ಥರ ಆಗೋಗಿದೆ. ಸುಮಾರು ಜನಕ್ಕೆ ಇಷ್ಟು ನೀರು ಕುಡಿದ್ರೆ ಮಾತ್ರ ನಾನು ಆರೋಗ್ಯವಾಗಿರ್ತೀನಿ, ಇಷ್ಟೇ ನೀರು ಕುಡಿಬೇಕು, ಈ ಥರದ್ದೆಲ್ಲ ಒಂದಿಷ್ಟು ತಲೆಯಲ್ಲಿ ಒಂದಿಷ್ಟು ಕೂತಿರುತ್ತೆ. ಇನ್ನು ಅದರ ಜೊತೆಗೆ ಸುಮಾರು ಜನ ಹೇಳೋದನ್ನು ಕೇಳಿದ್ದೀವಿ ನಾನು, ಈಗ ಸಮ್ಮರ್ ಸ್ಟಾರ್ಟ್ ಆಗಿದೆ, ಸಮ್ಮರ್ ಇರೋದ್ರಿಂದ ನಾನು ಬಹಳಷ್ಟು ನೀರು ಕುಡ್ಕೊಂಡೇ ಇರ್ತೀನಿ, ನಾನೇನು ತಿಂತಾ ಇಲ್ಲ, ತುಂಬ ಕಡಿಮೆ ತಿಂತಾ ಇದ್ದೀನಿ, ನೀರಲ್ಲೇ ನನ್ನ ಜೀವನ ನಡೀತಾ ಇದೆ ಅನ್ನೋ ಹಾಗೆ. ಇನ್ನು ಒಂದಿಷ್ಟು ಜನರಿಗೆ ನೀರು ನಮ್ಮ ದೇಹನೇ ಕೇಳುತ್ತೆ. ಅಂದರೆ ಈಗಿನ ವೆದರ್ಗೆ ಅಥವಾ ಈ ಕಂಡೀಷನ್ಗೆ ದೇಹನೇ ಬಹಳಷ್ಟು ನೀರನ್ನು ಕೇಳುತ್ತೆ. ಈ ಎಲ್ಲ ಸಂದರ್ಭದಲ್ಲಿ ನೀರು ನಾವು ಹೇಗೆ ಕುಡಿಬೇಕು, ಎಷ್ಟು ಕುಡಿಬೇಕು, ನೀರು ಯಾವ ಥರ, ನೀರು ನಿಜವಾಗ್ಲೂ ಬರೀ ನೀರಷ್ಟೇ ಕುಡಿದ್ರೆ ನಮ್ಮ ದೇಹಕ್ಕೆ ಸಾಕಾಗುತ್ತಾ? ಇನ್ನು ನೀರಿನ ಬದಲಾಗಿ ಬೇರೆ ಏನನ್ನಾದರೂ ಕುಡಿದ್ರೆ ಅದು ನಮ್ಮ ದೇಹಕ್ಕೆ ನೀರಿನ ಪ್ರಮಾಣವನ್ನು ಕೊಡಲಿಕ್ಕೆ ಅಥವಾ ಕಾಪಾಡಲಿಕ್ಕೆ ಸಹಾಯ ಮಾಡುತ್ತಾ? ಈ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳೋಣ. ಈಗ ಮೊದಲಿಗೆ ನಮಗೆ ನೀರಷ್ಟೇ ಕುಡಿದ್ರೆ ನಮ್ಮ ದೇಹಕ್ಕೆ ಸಾಕಾ? ನೀರು ಬೇಕು ನಿಜ, ನೀರು ನಾವು ಕುಡಿತೀವಿ ನಿಜ. ನೀರನ್ನು ಸಾಮಾನ್ಯವಾಗಿ ನಮ್ಮ ದೇಹ ಬೇಕಾದಾಗ ಅದೇ ಕೇಳುತ್ತೆ. ಅಂದರೆ ನಮ್ಮ ದೇಹಕ್ಕೆ ನೀರಿನ ಪ್ರಮಾಣದ ಅವಶ್ಯಕತೆ ಇದ್ದಾಗ ದೇಹ ಬಾಯಾರಿಕೆಯ ಮೂಲಕ ಅಥವಾ ಬೇರೆ ಬೇರೆ ಸಿಗ್ನಲಿನ ಮೂಲಕ ಅಥವಾ ಬೆವರೋದು, ತುಂಬ ಬೆವರೋದ್ರಿಂದ ಅಥವಾ ಬಾಯಾರಿಕೆ ಆಗೋದ್ರಿಂದ ನಮಗೆ ಗೊತ್ತಾಗುತ್ತೆ ನಮಗೆ ನೀರು ಬೇಕಾಗುತ್ತೆ ಅಂತ ಹೇಳಿ. ಈ ರೀತಿ ನಮ್ಮ ದೇಹ ನೀರನ್ನು ತಾನೇ ಕೇಳುತ್ತೆ. ಇನ್ನು ಇದಲ್ಲದೆ ಒಂದಿಷ್ಟು ಜನರಿಗೆ ಅಭ್ಯಾಸ ಇದೆ, ದಿನಕ್ಕೆ ಹೊತ್ತಲ್ದಿದ್ದ ಹೊತ್ತಲ್ಲಿ ಅಥವಾ ನಮಗೆ ಬೇಡದೇ ಇದ್ದ ಸಂದರ್ಭದಲ್ಲೂ ಫೋರ್ಸ್ಫುಲಿ ನಾವು ಒಂದಿಷ್ಟು ನೀರನ್ನು ಒಳಗೆ ಸೇರಿಸ್ತಾ ಹೋಗೋದು, ಅಥವಾ ನನಗೆ ನೀರು ಬೇಕೇನೋ ಅಂತ ತಾನೇ ಅಂದುಕೊಂಡು ನೀರನ್ನು ಕುಡಿತಾ ಹೋಗೋದು. ಹೀಗೆ ನೀರು ಕುಡಿಯೋದು ಒಳ್ಳೆಯದಾ ಅಂತ ನೋಡೋದಾದರೆ, ನಮ್ಮ ದೇಹದ ಜೀವಕೋಶಗಳೇನಿದೆ, ಜೀವಕೋಶಗಳಿಗೆ ನೀರು ಬೇಕು ನಿಜ. ಬರೀ ನೀರೊಂದೇ ಕೊಟ್ಟರೆ ಜೀವಕೋಶಗಳು ಬದುಕಲಿಕ್ಕೆ ಅಥವಾ ಜೀವಕೋಶಗಳು ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಇದೆಯಾ ಅಂತ ಅಂದರೆ ಖಂಡಿತ ಇಲ್ಲ. ನೀರು ದೇಹ ಜೀವಕೋಶಗಳ ಒಳಗೆ ಹೋಗಲಿಕ್ಕೆ ಅಥವಾ ಅದರ ಹೊರಗಡೆ ಇರಲಿಕ್ಕೆ, ಅದು ಇರಲಿಕ್ಕೆ ಸಹಕಾರಿಯಾಗೋದು ನಮ್ಮ ದೇಹದಲ್ಲಿನ ಎಲೆಕ್ಟ್ರೋಲೈಟ್ಸ್ ಅಥವಾ ಬೇರೆ ಬೇರೆ ಮಿನರಲ್ಸ್ಗಳೇನಿದೆ ಅವುಗಳು ಸಮ ಪ್ರಮಾಣದಲ್ಲಿ ಇದ್ದರೆ ಆಗಷ್ಟೇ ನೀರು ನಮ್ಮ ದೇಹಕ್ಕೆ ಪ್ರಯೋಜನಕ್ಕೆ ಬರುತ್ತೆ. ಇಲ್ಲ ಅಂದರೆ ಆ ನೀರು ಎಕ್ಸೆಸ್ ಆಗಿ ನಮ್ಮ ದೇಹದಲ್ಲಿನ ಮಿನರಲ್ಸ್ ಏನಿರುತ್ತೆ ಅಥವಾ ಎಲೆಕ್ಟ್ರೋಲೈಟ್ ಏನಿರುತ್ತೆ, ಈ ಎಲೆಕ್ಟ್ರೋಲೈಟನ್ನು ಡೈಲ್ಯೂಟ್ ಮಾಡಿ, ಅಂದರೆ ಅದನ್ನು ಕರಗಿಸಿ ಅದು ನಮ್ಮ ದೇಹದಿಂದ ಹೊರ ಹೋಗುವ ಹಾಗೆ ನೋಡ್ಕೊಳ್ಳುತ್ತೆ. ಹೀಗೆ ಹೊರ ಹೋದರೆ ಆ ಕಂಡೀಷನ್ನ ಡಿಹೈಡ್ರೇಷನ್ ಅಂತ ಕರಿತೀವಿ. ಅಂದರೆ ನಾವು ಬೆವ್ರದಾಗ ಕೂಡ ಒಂದಿಷ್ಟು ಡಿಹೈಡ್ರೇಟ್ ಆಗ್ತೀವಿ. ಅಂದರೆ ದೇಹದಲ್ಲಿನ ಮಿನರಲ್ಸ್ ಏನಿರುತ್ತೆ ಅದು ಇಂಬ್ಯಾಲೆನ್ಸ್ ಆಗುತ್ತೆ, ಅಥವಾ ಎಲೆಕ್ಟ್ರೋಲೈಟ್ನ ಪ್ರಮಾಣ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಅದು ಕಡಿಮೆ ಆದಾಗ ನಾವು ಡಿಹೈಡ್ರೇಟ್ ಆಗ್ತೀವಿ. ಬಹಳಷ್ಟು ಜನ ಸಮ್ಮರಲ್ಲಿ ನೀವು ನೋಡಿರ್ಬೋದು, ಇದ್ದಕ್ಕಿದ್ದ ಹಾಗೆ ಕಾಲು ಕ್ರ್ಯಾಂಪ್ ಆಗೋದು, ಅಥವಾ ಯಾವುದೋ ಭಾಗದಲ್ಲಿ ಪೇಯ್ನ್ ಸ್ಟಾರ್ಟ್ ಆಗೋದು, ಅಥವಾ ಕಾಫ್ ಮಸಲ್ ಹಿಡ್ಕೊಳ್ಳುವಂಥದ್ದು, ಹೊಟ್ಟೆ ಕ್ರ್ಯಾಂಪ್ ಆಗುವಂಥದ್ದು, ಈ ಥರದ್ದು ಬೇರೆ ಬೇರೆ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಅದು ಬೇಸಿಕಲಿ ನೀರಿನ ಪ್ರಮಾಣ ಕಡಿಮೆ ಆದ ಹಾಗೆ, ಅಂದರೆ ಹೈಡ್ರೇಷನ್ನ ಪ್ರಮಾಣ ಕಡಿಮೆ ಆದ ಹಾಗೆ ಆಗುವಂಥದ್ದು, ಅಂದರೆ ದೇಹ ಡಿಹೈಡ್ರೇಟ್ ಆದಾಗ ಆಗುವಂಥದ್ದು. ಈ ಡಿಹೈಡ್ರೇಟ್ ಆಗಲಿಕ್ಕೆ ಕಾರಣ ಒಂದು ದೇಹದಲ್ಲಿನ ಲವಣಾಂಶ ಕಂಪ್ಲೀಟಾಗಿ ಕಡಿಮೆ ಆಗಿರುವಂಥದ್ದು, ಇನ್ನೊಂದು ಅದರ ಜೊತೆಗೆ ಲವಣಾಂಶ ಮತ್ತು ನೀರು ಎರಡೂ ಕಡಿಮೆ ಆಗಿರುವಂಥದ್ದು. ಈ ಎರಡೂ ಕಾರಣಗಳಿಗೆ. ಇನ್ನು ಇದಲ್ಲದೆ ದೇಹ ನಾವು ಅತಿಯಾಗಿ ನೀರು ಕೊಟ್ಟಾಗ ಅಥವಾ ಅತಿಯಾಗಿ ನೀರು ಸೇವನೆ ಮಾಡಿದಾಗ ಕೂಡ ಈ ಲವಣಾಂಶಗಳು ಏನಿದೆ ಅದು ಡೈಲ್ಯೂಟ್ ಆಗಿ ಹೊರಗೆ ಹೋಗಿ ಅದರಿಂದ ಕೂಡ ದೇಹ ಡಿಹೈಡ್ರೇಟ್ ಆಗುವಂಥದ್ದು. ಈ ಮೂರು ಕಾರಣಗಳಿಗೆ ದೇಹ ಡಿಹೈಡ್ರೇಟ್ ಆಗುತ್ತೆ. ಹೀಗೆ ದೇಹದ ನೀರಿನ ಪ್ರಮಾಣ ಕಡಿಮೆ ಆಗೋದನ್ನು ಹೈಪೋನೆಟ್ರೀಮಿಯಾ ಅಂತ ಕರೀತಾರೆ. ಈ ಥರ ನೀರಿನ ಅಂದರೆ ಅಥವಾ ಲವಣಾಂಶ ಕಡಿಮೆ ಆಗೋದನ್ನು ಹೈಪೋನೆಟ್ರೀಮಿಯಾ ಅಂತ ಕರೀತಾರೆ. ಈ ಲವಣಾಂಶ ಕಡಿಮೆ ಆಗೋದು ಅಂದರೆ ದೇಹದಲ್ಲಿನ ಸೋಡಿಯಂನ ಪ್ರಮಾಣ ಕಡಿಮೆ ಆಗೋದು ಅಂತ ಅರ್ಥ. ಇದಕ್ಕೆ ನೀರು ನೀವು ತುಂಬ ಕುಡಿತಾ ಹೋದಾಗಲೂ ಕೂಡ, ಅತಿಯಾಗಿ ನೀರನ್ನು ಕುಡಿತಾ ಹೋದಾಗಲೂ ಕೂಡ ಈ ಸೋಡಿಯಂನ ಪ್ರಮಾಣ ಕಡಿಮೆ ಆಗುವಂಥ ಕಂಡೀಷನ್ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಬೇಸಿಕಲಿ ನಮ್ಮ ಬ್ರೈನ್ಗೆ, ನಮ್ಮ ಮೆದುಳಿಗೆ ಸಪ್ಲೈ ಆಗಬೇಕಾಗಿರುವಂಥ ಲವಣಾಂಶದ ಕೊರತೆಯಾಗಿ ಅದು ತುಂಬ ಡಿಸ್ಟರ್ಬ್ ಆಗುವಂಥ ಸಂದರ್ಭ ಕಾಣಿಸ್ಕೊಳ್ಬೋದು. ಮತ್ತು ತೀರಾ ಲವಣಾಂಶ ಕಡಿಮೆ ಆಗ್ತಾ ಹೋದರೆ ಅದರಿಂದ ಬೇರೆ ಬೇರೆ ಥರದ ಸಮಸ್ಯೆಗಳು, ಕೋಮಾ ಅಂತ ಸಮಸ್ಯೆ ಕೂಡ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅತಿಯಾಗಿ ನೀರು ಕುಡಿಯುವಂಥದ್ದೇನಿದೆ ಅದು ದೇಹಕ್ಕೆ ನೀರಿನ ಅಷ್ಟು ಅವಶ್ಯಕತೆ ಇಲ್ಲದಾಗಲೂ ಕೂಡ ವಿಪರೀತವಾಗಿ ನೀರು ಸೇರಿಸುವುದು ಯಾವಾಗಲೂ ದೇಹಕ್ಕೆ ಒಳ್ಳೆಯದಲ್ಲ. ಇನ್ನು ನಾವು ಎಕ್ಸಸೈಸ್ ಮಾಡುವಾಗ ಅಥವಾ ಸಾಮಾನ್ಯವಾಗಿ ಈ ಸಮ್ಮರಲ್ಲಿ ಬಹಳಷ್ಟು ಲವಣಾಂಶ ನಮ್ಮ ಬೆವರಿನ ಜೊತೆ ಹೊರಗೆ ಹೋಗುತ್ತೆ. ಈ ಸಂದರ್ಭದಲ್ಲೂ ಕೂಡ ದೇಹ ಡಿಹೈಡ್ರೇಟ್ ಆಗುತ್ತೆ. ಈಗ ಎಕ್ಸಸೈಸ್ ಮಾಡುವಾಗ ನಮಗೆ ನೀರಿನ ಆವಾಗ ಆವಾಗ ಥರ್ಸ್ಟಿ ಕಾಣಿಸ್ಕೊಳ್ಳುತ್ತೆ ಅಥವಾ ಬಾಯಾರಿಕೆ ಕಾಣಿಸ್ಕೊಳ್ಳುತ್ತೆ. ನೀರಿನ ಪ್ರಮಾಣ ಬೆವರಿನ ಜೊತೆಗೆ ಹೊರಗೋಗ್ತಾ ಇರುತ್ತೆ, ದೇಹದಲ್ಲಿನ ನೀರು ಇಂಬ್ಯಾಲೆನ್ಸ್ ಆಗುತ್ತೆ ಅಥವಾ ಲವಣಾಂಶ ಇಂಬ್ಯಾಲೆನ್ಸ್ ಆಗುತ್ತೆ. ಇದೆರಡೂ ಆದಾಗ ನಮಗೆ ಎಗೇನ್ ಆ ಥರದ ಡಿಹೈಡ್ರೇಷನ್ ಅನ್ನುವಂಥ ಸಿಚುವೇಶನ್ ಕಾಣಿಸ್ಕೊಳ್ಳುತ್ತೆ. ಬಹಳಷ್ಟು ಜನರಿಗೆ ವರ್ಕೌಟ್ ಮಾಡುವಾಗಲೇ ಕ್ರಾಂಪಿಂಗ್ ಈ ಥರದ ಸಮಸ್ಯೆ ಕಾಣಿಸ್ಕೊಳ್ಳೋದು ಇರುತ್ತೆ, ಅಥವಾ ವಾಮಿಟಿಂಗ್ ಸೆನ್ಸೇಷನ್, ನಾಸಿಯಾ ಈ ಥರದ ಸಮಸ್ಯೆಗಳು ಕಾಣಿಸ್ಕೊಳ್ಳೋದು ಇರುತ್ತೆ. ಇವೆಲ್ಲವೂ ದೇಹ ಡಿಹೈಡ್ರೇಟ್ ಆದಾಗ ಕಾಣಿಸ್ಕೊಳ್ಳುವಂಥ ಸಿಂಪ್ಟಮ್ಸ್ ಆಗಿರುತ್ತೆ. ಈ ಸಂದರ್ಭದಲ್ಲಿ ಮತ್ತು ಸಮ್ಮರಲ್ಲಿ, ಈಗ ಬೇಸಿಗೆ ಕಾಲದಲ್ಲಿ ನಾವು ಹೊರಗಡೆ ಹೋಗ್ತಾ ಇರ್ತೀವಿ. ಹೊರಗಡೆ ಹೋದರೆ ಇದ್ದಕ್ಕಿದ್ದ ಹಾಗೆ ಬಹಳ ಉರಿ ಸೆಕೆ ಅಥವಾ ಆ ಬಿಸಿಲಿನ ಪ್ರಖರತೆ ನಮಗೆ ತಡ್ಕೊಳ್ಳಿಕ್ಕಾಗದೇ ಇದ್ದಾಗ ಅದರಲ್ಲೂ ಕೂಡ ದೇಹದ ಲವಣಾಂಶ ಹೊರಗೋಗುತ್ತೆ, ಬೆವರಿನ ಮೂಲಕ ಅಥವಾ ಡ್ರೈ ಆಗಿ ಬೆವರಿನ ಮೂಲಕ ಕೂಡ ಹೊರಗೋಗುತ್ತೆ. ಹೀಗೆ ಹೊರಗೆ ಹೋಗುವಾಗ ಮತ್ತೆ ದೇಹ ಡಿಹೈಡ್ರೇಟ್ ಆಗುತ್ತೆ. ಈ ಡಿಹೈಡ್ರೇಷನ್ ಅನ್ನೋದು ಬಹಳ ಬಹಳ ತೊಂದರೆ ಕೊಡುವಂಥ ಒಂದು ಕಂಡೀಷನ್. ಈ ಸಂದರ್ಭದಲ್ಲಿ ಡಿಹೈಡ್ರೇಷನ್ ತಪ್ಪಿಸ್ಲಿಕ್ಕೆ ನಾವು ನೀರು ಮಾತ್ರ ಕುಡಿದ್ರೆ ಸಾಕಾಗೋದಿಲ್ಲ. ನಮ್ಮ ನೀರಿನ ಜೊತೆ ಉಪ್ಪಿನ ಕಣ, ಉಪ್ಪಿನ ಕಂಟೆಂಟ್ ಕೂಡ ಇರಬೇಕಾಗುತ್ತೆ, ಅಥವಾ ಸೋಡಿಯಂನ ಬ್ಯಾಲೆನ್ಸ್ ಕೂಡ ಮಾಡ್ಕೊಂಡಿರ್ಬೇಕಾಗುತ್ತೆ. ಹಾಗಾಗಿ ನೀರಿಗೆ ಒಂದು ಪಿಂಚ್ ಸಾಲ್ಟ್ ಹಾಕ್ಕೊಂಡು ಅದನ್ನು ಕ್ಯಾರಿ ಮಾಡೋದು, ಅಥವಾ ವರ್ಕೌಟ್ ಮಾಡುವಾಗ ನೀರಿನಲ್ಲಿ ಎಲೆಕ್ಟ್ರೋಲೈಟ್ನ ಪ್ರಮಾಣವನ್ನು ಕಾಪಾಡಿಕೊಂಡು ಅಥವಾ ಎಲೆಕ್ಟ್ರೋಲೈಟ್ನ ಸೇರಿಸಿ ನೀರು ಕುಡಿಯುವಂಥದ್ದು, ಅಥವಾ ಹೊರಗಡೆ ಹೋಗುವಾಗಲೂ ನೀರು ತೊಗೊಂಡು ಹೋಗುವಾಗ ಅಲ್ಪ ಪ್ರಮಾಣದ ಎಲೆಕ್ಟ್ರೋಲೈಟ್ ಅದಕ್ಕೆ ಸೇರಿಸೋದು ಕೂಡ ಬಹಳ ಒಳ್ಳೆಯ ಆಯ್ಕೆ. ಇನ್ನು ನನಗೆ ದೇಹದಲ್ಲಿ ಎಲೆಕ್ಟ್ರೋಲೈಟ್ನ ಪ್ರಮಾಣ ಕಡಿಮೆ ಆಗುತ್ತೆ, ನೀರು ಕಡಿಮೆ ಆಗುತ್ತೆ, ಖಾಲಿ ನೀರು ಕುಡಿದ್ರೆ ಏನೂ ಪ್ರಯೋಜನ ಇಲ್ಲ, ಹಾಗಾದರೆ ನಾನು ಯಾವುದಾದ್ರೂ ಫ್ರೂಟ್ ಜ್ಯೂಸಸ್ ಕುಡಿತೀನಿ, ಅಥವಾ ಯಾವುದಾದ್ರೂ ಸೋಡಾ ಇರುವಂಥ ಜ್ಯೂಸ್ ಕುಡಿತೀನಿ, ಅಥವಾ ಯಾವುದಾದ್ರೂ ಪ್ಯಾಕ್ಡ್ ಡ್ರಿಂಕ್ ನನಗೆ ಅಂಗಡಿನಲ್ಲಿ ಸಿಗುತ್ತೆ, ನಾನು ಅದನ್ನು ತೊಗೊಂಡು ಕುಡಿತೀನಿ ಅಂತಂದರೆ ಅದು ಕೂಡ ಕೆಫೇನ್ ಇರುವಂಥ ಅಂಶ ಆಗಿರೋದ್ರಿಂದ ಅತ್ಯಂತ ಡಿಹೈಡ್ರೇಟ್ ಮಾಡುವಂಥ ಒಂದು ಅಂಶ. ಅದು ಕುಡಿದ ಒಂದು ಸ್ವಲ್ಪ ಹೊತ್ತಲ್ಲೇ ಮತ್ತೆ ನಿಮಗೆ ಥರ್ಸ್ಟಿ ಫೀಲ್ ಅಥವಾ ಬಾಯಾರಿಕೆಯ ಫೀಲ್ ಅಥವಾ ದೇಹ ಮತ್ತೆ ಒಣ ಒಣ ಆಗುವಂಥದ್ದು, ಈ ಥರದ ಕಂಡೀಷನ್ ಜಾಸ್ತಿ ಆಗುತ್ತೆ ಹೊರತು ಅದರಿಂದ ಹೈಡ್ರೇಷನ್ ಅಂತೂ ಆಗೋದಿಲ್ಲ. ಅದು ದೇಹವನ್ನು ಇನ್ನೂ ಡಿಹೈಡ್ರೇಟ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಸ್ಪೋರ್ಟ್ಸ್ ಡ್ರಿಂಕ್, ಈ ಸ್ಪೋರ್ಟ್ಸ್ ಡ್ರಿಂಕ್ಗಳು ಒಂದಿಷ್ಟು ಬರ್ತವೆ. ಈ ಸಮ್ಮರ್ನ ಸಮಯದಲ್ಲಿ ಹೊರಗಡೆ ಆಟ ಆಡೋವರು ಅಥವಾ ನಾವು ಎಕ್ಸಸೈಸ್ ಮಾಡುವವರು ಸ್ಪೋರ್ಟ್ಸ್ ಡ್ರಿಂಕನ್ನು ಅಂಗಡಿನಲ್ಲಿ ತೊಗೊಂಡು ಅದನ್ನು ಹಾಗೆ ಕುಡಿಯುವಂಥದ್ದು, ಈ ಅಭ್ಯಾಸ ಕೂಡ ಒಂದಿಷ್ಟು ಜನರಿಗಿರುತ್ತೆ. ಈ ಥರ ಸ್ಪೋರ್ಟ್ಸ್ ಡ್ರಿಂಕನ್ನು ತೊಗೊಳ್ಳೋದಾದರೆ ಅಥವಾ ಯಾವುದಾದ್ರೂ ಒಂದು ಡ್ರಿಂಕ್, ಎನರ್ಜಿ ಕೊಡುವಂಥ ಡ್ರಿಂಕ್ ಅನ್ನುವಂಥದ್ದನ್ನು ನೀವು ತೊಗೊಳ್ಳೋದಾದರೆ ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಸಕ್ಕರೆಯನ್ನು ಆ್ಯಡ್ ಮಾಡಿರ್ತಾರೆ. ಎಷ್ಟು ಸಕ್ಕರೆ ಪ್ರಮಾಣ ಇರುತ್ತೆ ಅಂತಂದರೆ ಆ ಸಕ್ಕರೆ ಪ್ರಮಾಣವೇ ನಿಮ್ಮ ಆರೋಗ್ಯಕ್ಕೆ ಕೆಟ್ಟದಾಗುವಷ್ಟು ಪ್ರಮಾಣದಲ್ಲಿ ಸಕ್ಕರೆ ಅಂಶ ಇರುತ್ತೆ. ಅದ್ರ ಜೊತೆಗೆ ಕೆಫೆನ್ ಕೂಡ ಇರುತ್ತೆ. ಇದೆರಡೂ ಸೇರಿ ನಿಮ್ಮ ದೇಹ ಇನ್ನಷ್ಟು ಡಿಹೈಡ್ರೇಟ್ ಆಗುತ್ತೆ. ಹಾಗಾಗಿ ಸ್ಪೋರ್ಟ್ಸ್ ಡ್ರಿಂಕ್ ಕೂಡ ನಿಮ್ಮ ಈ ಕಂಡೀಷನ್ನಲ್ಲಿ ಅಥವಾ ಹೈಡ್ರೇಷನ್ನ ಕಂಡೀಷನ್ನಲ್ಲಿ ಸ್ಪೋರ್ಟ್ಸ್ ಡ್ರಿಂಕ್ ಕೂಡ ಸರಿಯಾದ ಆಯ್ಕೆ ಅಲ್ಲ. ಇನ್ನು ಆಲ್ಕೋಹಾಲ್ನ ವಿಚಾರಕ್ಕೆ ಬರೋದಾದರೆ ಒಂದಿಷ್ಟು ಜನರಿಗೆ ಆಲ್ಕೋಹಾಲ್ ಆವಾಗ ಇವಾಗ ಕನ್ಸ್ಯೂಮ್ ಮಾಡುವಂಥದ್ದು, ತೆಗೆದುಕೊಳ್ಳುವಂಥದ್ದು ಒಂದು ಹ್ಯಾಬಿಟ್ ಆಗಿರುತ್ತೆ. ಇಂಥ ಒಂದು ಹ್ಯಾಬಿಟಲ್ಲಿ ಅಥವಾ ಸೋಷಿಯಲ್ ಡ್ರಿಂಕ್ ಯಾವುದೇ ಆಗಿರಲಿ ಅಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನೀವೇ ಅಬ್ಸರ್ವ್ ಮಾಡಿರ್ಬೋದು, ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿದ ಮರುದಿನ ಅಥವಾ ಮಾರನೇ ದಿನ ನಿಮಗೆ ಇಡೀ ಬಾಡಿ ಡಿಹೈಡ್ರೇಷನ್ ಜಾಸ್ತಿ ಆಗುತ್ತೆ. ಡಿಹೈಡ್ರೇಷನ್ನ ಜೊತೆಗೆ ತುಂಬ ನೀರು ಕುಡಿಬೇಕು ಅನ್ನುವಂಥ ಒಂದು ಕಂಡೀಷನ್ ಜಾಸ್ತಿ ಇರುತ್ತೆ. ಅದರ ಜೊತೆಗೆ ಲಿಪ್ಸ್ ಕೂಡ, ನಮ್ಮ ತುಟಿಗಳು ಕೂಡ ಒಣಗಲಿಕ್ಕೆ ಶುರುವಾಗುತ್ತೆ. ಇನ್ನು ತುಂಬ ಜನಕ್ಕೆ ಸಣ್ಣದಾಗಿ ತಲೆನೋವು ಕೂಡ ಕಾಣಿಸ್ಕೊಳ್ಳುತ್ತೆ. ಈ ತಲೆನೋವು ಕೂಡ ಡಿಹೈಡ್ರೇಷನ್ನ ಕಾರಣದಿಂದಲೇ ಬರುವಂಥದ್ದು. ಸೊ ದೇಹದಲ್ಲಿನ ನೀರಿನ ಪ್ರಮಾಣ ಅಥವಾ ಸೋಡಿಯಂನ ಪ್ರಮಾಣ ಅಥವಾ ಮಿನರಲ್ನ ಪ್ರಮಾಣ ಕಡಿಮೆ ಆಗಿರೋದಕ್ಕೆ ಸಾಕ್ಷಿ ಈ ಥರದ ಸಣ್ಣ ತಲೆನೋವು ನಿಮ್ಮ ಹಿಂದಿನ ದಿನದ ಆಲ್ಕೋಹಾಲ್ ತೆಗೆದುಕೊಂಡ ನಂತರ ಬರುವಂಥ ತಲೆನೋವಿಗೆ ಆಗಿರುತ್ತೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಅರ್ಥ ಮಾಡ್ಕೋಬೇಕಾಗಿರುವಂಥ ವಿಚಾರ ಏನು ಅಂತಂದರೆ ದೇಹ ಡಿಹೈಡ್ರೇಟ್ ಆಗಿದೆ ಅನ್ನೋದನ್ನು. ಡಿಹೈಡ್ರೇಟ್ ಆಗಿರೋದನ್ನು ತಪ್ಪಿಸಲಿಕ್ಕೆ ಆದಷ್ಟು ಸಕ್ಕರೆ, ಉಪ್ಪು ಇರುವಂಥ, ಅಂದರೆ ಎಲೆಕ್ಟ್ರೋಲೈಟ್ನ ಪ್ರಮಾಣ ಇರುವಂಥ ಎಲೆಕ್ಟ್ರೋಲೈಟನ್ನು ಹಾಕಿರುವಂಥ ನೀರು ಅಥವಾ ಉಪ್ಪು ಕೂಡ ಹಾಕಿರುವಂಥ ಒಂದು ಸ್ವಲ್ಪ ನೀರು, ಇದು ಯಾವುದನ್ನಾದರೂ ತಗೊಂಡು ದೇಹದಲ್ಲಿನ ಮಿನರಲ್ ಬ್ಯಾಲೆನ್ಸನ್ನು ಮಾಡಬೇಕಾಗುತ್ತೆ, ಎಲೆಕ್ಟ್ರೋಲೈಟ್ನ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಹೀಗೆ ಬ್ಯಾಲೆನ್ಸ್ ಮಾಡೋದ್ರಿಂದ ದೇಹದಲ್ಲಿನ ಎಲೆಕ್ಟ್ರೋಲೈಟ್ನ ರೆಗ್ಯುಲೇಟ್ ಮಾಡ್ಬೋದು ಅಥವಾ ಡಿಹೈಡ್ರೇಷನ್ನ ತಪ್ಪಿಸ್ಬೋದು ಅಂತ ಹೇಳ್ಬೋದು. ಇನ್ನು ಇದರ ಜೊತೆಗೆ ನಾನು ಫ್ರೂಟ್ ಜ್ಯೂಸ್ ಕುಡಿಬಹುದಾ ಅಥವಾ ನಾನು ಫ್ರೂಟ್ ಜ್ಯೂಸನ್ನು ತೊಗೊಂಡ್ರೆ ಏನಾಗುತ್ತೆ ಅನ್ನುವಂಥ ಒಂದು ಕಂಡೀಷನ್ ಅಥವಾ ಈಗ ಪ್ರಶ್ನೆ ಕೂಡ ಹೇಳ್ಬೋದು. ಈಗ ಸಮ್ಮರ್ ಅಲ್ವಾ, ನಾನೊಂದಿಷ್ಟು ಫ್ರೂಟ್ ಜ್ಯೂಸನ್ನು ಕುಡಿತೀನಿ ಮನೇಲಿ. ಈಗ ಸಮ್ಮರಲ್ಲಿ ನಿಮಗೆ ಬೇಸಿಗೆ ಕಾಲದಲ್ಲಿ ಹಣ್ಣುಗಳು ಕೂಡ ಬೇರೆ ಬೇರೆ ರೀತಿಯ ಹಣ್ಣುಗಳು ಬರುತ್ತೆ. ಈ ಹಣ್ಣುಗಳನ್ನು ಕೂಡ ನಾನು ಹೈಡ್ರೇಷನ್ಗೆ ಅಥವಾ ದೇಹದಲ್ಲಿನ ನೀರಿನ ಪ್ರಮಾಣವನ್ನು ಕಾಪಾಡಲಿಕ್ಕೆ ಹಣ್ಣುಗಳನ್ನು ಜ್ಯೂಸ್ ಮಾಡ್ಕೊಂಡು ತಗೊಳ್ಳೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ನೀವು ಯೋಚನೆ ಮಾಡ್ಬೋದು. ಈಗ ಡಯಾಬಿಟೀಸ್ ಇರುವಂಥವರ ಕಂಡೀಷನನ್ನು ಒಂದ್ಸಲ ಥಿಂಕ್ ಮಾಡೋಣ. ಅಂದರೆ ಡಯಾಬಿಟೀಸ್ ಇರುವವರು ಸಾಮಾನ್ಯವಾಗಿ ನೀವು ಗಮನಿಸಿರ್ತೀರ, ಪದೇ ಪದೇ ಯುರಿನೇಷನ್ಗೆ ಹೋಗ್ತಾರೆ ಅಥವಾ ಮೂತ್ರ ವಿಸರ್ಜನೆಗೆ ಹೋಗ್ತಾರೆ. ಯಾಕೆ ಮೂತ್ರ ವಿಸರ್ಜನೆಗೆ ಹೋಗ್ತಾರೆ ಅಂತಂದರೆ, ದೇಹದಲ್ಲಿನ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣ ಜಾಸ್ತಿ ಇದ್ದಾಗ ಪದೇ ಪದೇ ಮೂತ್ರಕ್ಕೆ ಹೋಗಬೇಕು ಅನ್ನುವಂಥ ಕಂಡೀಷನ್ ಬರುತ್ತೆ, ಅಥವಾ ಅದು ಹೊರಗೆ ಹಾಕಬೇಕಾದ ಕಂಡೀಷನ್ ಬರುತ್ತೆ. ಅದು ಬೇಸಿಕಲಿ ದೇಹವನ್ನು ಸಕ್ಕರೆಯ ಪ್ರಮಾಣ ದೇಹದ ನೀರಿನ ಅಂಶವನ್ನು ಹೊರಗೆ ಹಾಕುತ್ತೆ. ಹಾಗೆ ಹಾಕೋದ್ರಿಂದ ದೇಹ ಡಿಹೈಡ್ರೇಟ್ ಆಗ್ತಾನೆ ಇರುತ್ತೆ. ಅವರಿಗೂ ಕೂಡ ಸಾಮಾನ್ಯವಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಅವರ ತುಟಿ ಒಣಗ್ತಾ ಇರುತ್ತೆ, ಡಿಹೈಡ್ರೇಟ್ ಆಗ್ತಾ ಇರ್ತಾರೆ, ಪದೇ ಪದೇ ನೀರು ಕುಡಿಬೇಕು ಅನಿಸುತ್ತೆ, ತುಂಬ ಬಾಯಾರಿಕೆ ಅನ್ನುವ್ರ ಥರ ಹೇಳ್ತಾರೆ. ಅಂದರೆ ದೇಹದಲ್ಲಿನ ಸಕ್ಕರೆಯ ಪ್ರಮಾಣ ಹೆಚ್ಚಾಗೋದು ಕೂಡ ಡಿಹೈಡ್ರೇಷನ್ಗೆ ಕಾರಣ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನೀವೇ ಯೋಚನೆ ಮಾಡಿ, ಸಕ್ಕರೆಯ ಅಂಶ ಇರುವಂಥ ಫ್ರೂಟ್ ಜ್ಯೂಸಸ್ಸನ್ನು ಕುಡಿದ್ರೆ ಅದು ದೇಹವನ್ನು ಹೈಡ್ರೇಟ್ ಮಾಡುತ್ತಾ ಅಥವಾ ಡಿಹೈಡ್ರೇಟ್ ಮಾಡುತ್ತಾ ಅಂತ. ಅಂದರೆ ನಾನು ಫ್ರೂಟ್ ಜ್ಯೂಸಸ್ಸನ್ನು ಕುಡಿಲೇಬಾರ್ದು ಅಂತ ಹೇಳ್ತಾ ಇಲ್ಲ ಇಲ್ಲಿ. ಫ್ರೂಟ್ ಜ್ಯೂಸಸ್ಸನ್ನು ಕುಡೀರಿ, ಆದರೆ ಅದರ ಜೊತೆಗೆ ದೇಹದ ಹೈಡ್ರೇಷನ್ನ ಪ್ರಮಾಣವನ್ನು ಕಾಪಾಡ್ಕೊಳ್ಳಿ. ಅಂದರೆ ಫ್ರೂಟ್ ಜ್ಯೂಸ್ ಒಂದರಿಂದಲೇ ನನ್ನ ದೇಹ ಹೈಡ್ರೇಟ್ ಆಗುತ್ತೆ ಅನ್ನುವಂಥ ಕಾನ್ಸೆಪ್ಟ್ ತಲೆಯಲ್ಲಿದ್ದರೆ ಅದು ತಪ್ಪು. ಅದರ ಬದಲಿಗೆ ನೀವು ಹೈಡ್ರೇಷನ್ಗೆ ಎಲೆಕ್ಟ್ರೋಲೈಟ್ನ ಪ್ರಮಾಣವನ್ನು ಸರಿದೂಗಿಸ್ಕೊಂಡು ಹೋಗಬೇಕಾಗುತ್ತೆ ಮತ್ತು ನೀರು ಎಲೆಕ್ಟ್ರೋಲೈಟ್ನ ಜೊತೆಗೆ ತೆಗೆದುಕೊಳ್ಳುವಂಥ ಅನಿವಾರ್ಯತೆ ಇರುತ್ತೆ. ಫ್ರೂಟ್ ಜ್ಯೂಸಸ್ನಿಂದ ನಿಮಗೆ ಎಲೆಕ್ಟ್ರೋಲೈಟ್ನ ಬ್ಯಾಲೆನ್ಸ್ ಆಗಲಿಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ಒಟ್ಟಾರೆಯಾಗಿ ನಾವು ಇದಿಷ್ಟನ್ನು ನೋಡೋದಾದರೆ ಸಾಮಾನ್ಯವಾಗಿ ತೆಗೆದುಕೊಳ್ಳುವಂಥ ಎಲ್ಲ ಡ್ರಿಂಕ್ಗಳ ವಿಚಾರವನ್ನು ನಿಮಗೆ ಹೇಳಿದೆ. ಇನ್ನು ಒಟ್ಟಾರೆಯಾಗಿ ನಾವು ತೆಗೆದುಕೊಳ್ಳೋದಾದರೆ ಸಮ್ಮರಲ್ಲಿ ಮತ್ತು ಎಕ್ಸಸೈಸ್ ಮಾಡುವವರಿಗೆ ಬಹಳ ಒಳ್ಳೆಯ ಡ್ರಿಂಕ್ ಅಥವಾ ಈಗ ನಿಮ್ಮ ದೇಹವನ್ನು ಹೈಡ್ರೇಷನ್ನ ಕಾಪಾಡಿಕೊಳ್ಳಿಕ್ಕೆ ಬಹಳ ಉತ್ತಮವಾದ ದಾರಿ ಅಂತಂದರೆ ಒಂದು ನೀರನ್ನು, ಎಲೆಕ್ಟ್ರೋಲೈಟನ್ನು ನೀರಿಗೆ ಸೇರಿಸಿ ಅಂಥ ನೀರನ್ನು ಕುಡಿಯುವಂಥದ್ದು. ಈ ಎಲೆಕ್ಟ್ರೋಲೈಟನ್ನು ನೀರಿಗೆ ಸೇರಿಸಿ ಕುಡಿಬೇಕು ಅಂದಾಗ ಎಲೆಕ್ಟ್ರೋಲೈಟ್ನಲ್ಲೂ ಕೂಡ ಸಿಕ್ಕಾಪಟ್ಟೆ ಆ್ಯಡೆಡ್ ಶುಗರ್ ಇರುವಂಥ ಎಲೆಕ್ಟ್ರೋಲೈಟ್ ಬರುತ್ತೆ. ಹಾಗೆ ಅದನ್ನು ತೊಗೊಂಡ್ರೆ 1-2 ತಿಂಗಳು ನೀವು ಅದನ್ನು ತೊಗೊಂಡು ನೋಡಿದ್ರೆ ಆಮೇಲೆ ನಿಮಗೆ ಒಂದು 3 ತಿಂಗಳಲ್ಲಿ ನೋಡುವಾಗ ನಿಮ್ಮ ದೇಹದ ತೂಕ ಇನ್ನೂ ಜಾಸ್ತಿ ಆಗಿರುತ್ತೆ, ಅಥವಾ ನಿಮ್ಮ ಮಿಡ್ ಸೆಷನ್ ಏನಿರುತ್ತೆ ಹೊಟ್ಟೆಯ ಭಾಗದಲ್ಲಿ ಒಂದು ಲೇಯರ್ ಕೂತ್ಕೊಂಡಿರುತ್ತೆ. ಹಾಗಾಗಿ ನಾವು ಎಲೆಕ್ಟ್ರೋಲೈಟನ್ನು ಚೂಸ್ ಮಾಡುವಾಗಲೂ ಕೂಡ ಎಲೆಕ್ಟ್ರೋಲೈಟ್ನಲ್ಲಿ ಸಕ್ಕರೆಯ ಪ್ರಮಾಣ ಅಥವಾ ಆ್ಯಡೆಡ್ ಶುಗರ್ ಇಲ್ಲದೇ ಇರುವಂಥ ಎಲೆಕ್ಟ್ರೋಲೈಟನ್ನೇ ಚೂಸ್ ಮಾಡಬೇಕಾಗುತ್ತೆ. ಇದು ಗಮನದಲ್ಲಿಟ್ಕೋಬೇಕು. ಇಲ್ಲ ಅಂದರೆ ಸಕ್ಕರೆಯ ಪ್ರಮಾಣ ದೇಹದಲ್ಲಿ ಜಾಸ್ತಿ ಆಗುತ್ತೆ ಅಥವಾ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಡಯಾಬಿಟೀಸ್ ಬಾರ್ಡರಲ್ಲಿರುವವರು ಅಥವಾ ಯಾರಿಗೆ ಪ್ರೀ ಡಯಾಬಿಟಿಕ್ ಕಂಡೀಷನ್ ಏನಿರುತ್ತೆ ಅಂಥವರು ಡಯಾಬಿಟಿಕ್ಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಒಂದೆರಡು ಮೂರು ತಿಂಗಳು ಎಲೆಕ್ಟ್ರೋಲೈಟ್ ಸಕ್ಕರೆಯ ಪ್ರಮಾಣ ಜಾಸ್ತಿ ಇರುವಂಥ ಎಲೆಕ್ಟ್ರೋಲೈಟ್ನ ತೊಗೊಂಡವರಿಗೆ ಡಯಾಬಿಟೀಸ್ಗೆ ಶಿಫ್ಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಎಲೆಕ್ಟ್ರೋಲೈಟನ್ನು ಚೂಸ್ ಮಾಡುವಾಗ ಎಲೆಕ್ಟ್ರೋಲೈಟ್ನಲ್ಲಿ ಸಕ್ಕರೆಯ ಪ್ರಮಾಣ ಅಥವಾ ಆ್ಯಡೆಡ್ ಶುಗರ್ ಇಲ್ಲದೇ ಇರುವಂಥ ಎಲೆಕ್ಟ್ರೋಲೈಟ್ನ ಆಯ್ಕೆ ಮಾಡ್ಕೊಳ್ಳಿ. ಇನ್ನು ಇದರ ಜೊತೆಗೆ ಮಜ್ಜಿಗೆ ಕೂಡ ನಿಮಗೆ ಒಳ್ಳೆಯ ಆಯ್ಕೆ. ಎಲ್ಲದಕ್ಕಿಂತ ನಿಮಗೆ ಸಿಂಪಲ್ಲಾಗಿ ಇಲ್ಲ ಎಲೆಕ್ಟ್ರೋಲೈಟೇ ಇಲ್ಲ ಮನೆಯಲ್ಲಿ ಅಂದರೆ ಒಂದು ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ ನಿಮ್ಮೊಂದು ಗ್ಲಾಸ್ ನೀರಿಗೆ ಹಾಕ್ಕೊಂಡು ಕುಡಿಯೋದು ಕೂಡ ಎಲೆಕ್ಟ್ರೋಲೈಟ್ ಅಥವಾ ಸೋಡಿಯಂನ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಈ ರೀತಿಯಲ್ಲೂ ಕೂಡ ಹೈಡ್ರೇಷನ್ನ ಇಟ್ಕೊಬೋದು. ಇನ್ನು ನಿಮಗೆ ಯಾವ ಫ್ರೂಟ್ ಜ್ಯೂಸಸ್ ಏನೇನಿದೆ ಈ ಫ್ರೂಟ್ ಜ್ಯೂಸಸನ್ನು ನಿಮಗೆ ಬೇಕಾದಾಗೆ ತಗೋಬಹುದೇ ಹೊರತು ಅದನ್ನೇ ಎಲೆಕ್ಟ್ರೋಲೈಟ್ ಸಿಗುತ್ತೆ ಅಥವಾ ಇದರಿಂದ ನನಗೆ ಹೈಡ್ರೇಷನ್ ಕಾಪಾಡ್ಕೋಬೋದು ಅನ್ನುವಂಥ ಯೋಚನೆಯಲ್ಲಿ ಕುಡಿದ್ರೆ ಏನು ಪ್ರಯೋಜನ ಇರೋದಿಲ್ಲ. ಮಜ್ಜಿಗೆಯನ್ನು ನಿಮ್ಮ ದೇಹ ದೈನಂದಿನ ಆಹಾರದ ಭಾಗವಾಗಿ ಮಾಡ್ಕೋಬೋದು. ಮಜ್ಜಿಗೆಯಲ್ಲಿ ಒಂಚೂರು ಒಂದಿಷ್ಟು ಉಪ್ಪು, ಖಾರ ಅಥವಾ ನಿಮಗೆ ಮಸಾಲ ಮಜ್ಜಿಗೆ ಅಂತ ಒಂದಿಷ್ಟು ಮೆಣಸು ಅಥವಾ ಖಾರ ಹಾಕಿ ಮಾಡೋದು ಅದು ಕೂಡ ಒಳ್ಳೆಯದಲ್ಲ. ಅದರ ಬದಲಿಗೆ ಉಪ್ಪು ಸೇರಿಸಿರುವಂಥ ಮಜ್ಜಿಗೆಯನ್ನು, ಪ್ಲೇನ್ ಮಜ್ಜಿಗೆ ಅಂತ ಏನು ಕರಿತೀವಿ, ಆ ಮಜ್ಜಿಗೆಯನ್ನು ಕುಡಿಯೋದ್ರಿಂದ ಕೂಡ ನಿಮಗೆ ದೇಹದಲ್ಲಿ ಎಲೆಕ್ಟ್ರೋಲೈಟ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಇವೆಲ್ಲ ಡ್ರಿಂಕ್ಗಳನ್ನು ನಿಮ್ಮ ದೈನಂದಿನ ಆಹಾರದ ಭಾಗ ಮಾಡಿಕೊಂಡು ಅಂಗಡಿನಲ್ಲಿ ಸಿಗುವಂಥದ್ದು ಕಂಟ್ಯಾಮಿನೇಟೆಡ್ ಜ್ಯೂಸ್ ಅಥವಾ ಕೋಕೋ ಕೋಲಾ ಅಂತ ಡ್ರಿಂಕ್ಗಳು ಅಥವಾ ಬಾಟಲ್ನಲ್ಲಿ ಪ್ರಿಸರ್ವ್ ಮಾಡಿ ಇಟ್ಟಿರುವಂಥ ಡ್ರಿಂಕ್ಸ್ಗಳು ಅಥವಾ ಫ್ರೂಟ್ ಜ್ಯೂಸು ಅಂತಲೇ ಈಗ ಬೇರೆ ಬೇರೆ ರೂಪದಲ್ಲಿ ಮ್ಯಾಂಗೋ ಫ್ರೂಟ್ ಜ್ಯೂಸ್ ಅಂತ ಏನೇನೋ ಬರುತ್ತೆ. ಅಂದರೆ ಮಾಜಾ ಥರದ ಏನು ಬಾಟಲ್ನಲ್ಲಿ ಶೇಖರಣೆ ಮಾಡಿ ಇಟ್ಟಿರುವಂಥ ಡ್ರಿಂಕ್ಗಳು ಬರುತ್ತೆ. ಇಂಥ ಡ್ರಿಂಕ್ಗಳನ್ನು ಕುಡಿಯುವುದರ ಬದಲು ಅಥವಾ ಅದನ್ನು ನಿಮ್ಮ ದೈನಂದಿನ ಆಹಾರದ ಭಾಗ ಮಾಡಿಕೊಳ್ಳದೆ ಈ ಥರದ ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸಿ ನೀರು, ಉಪ್ಪು, ಎಲೆಕ್ಟ್ರೋಲೈಟ್ ಇಂಥವುಗಳಿಂದ ದೇಹದ ಹೈಡ್ರೇಷನ್ನ ಕಾಪಾಡ್ಕೋಬಹುದು ಅಂತ ಹೇಳ್ತಾ ಇದು ಇವತ್ತಿನ ಎಪಿಸೋಡ್. ಈಗ ಎಲೆಕ್ಷನ್ ಅಥವಾ ಚುನಾವಣೆ ನಡೀತಾ ಇರೋದ್ರಿಂದ ಚುನಾವಣೆಯ ನಂತರ ಮತ್ತೆ ಮುಂದೆ ಈ ಡಯಟ್ ಟಾಕನ್ನು ಮುಂದುವರಿಸ್ತೀನಿ. ಅಲ್ಲಿ ತನಕ ಒಂದು ಚಿಕ್ಕ ವಿರಾಮವನ್ನು ತಗೊಳ್ತಾ ಇದ್ದೀನಿ. ಧನ್ಯವಾದಗಳು.